Friends, good morning, welcome to my new YouTube channel guys. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಸೊ ಈಗ ಬೆಳಗ್ಗೆ ಎದ್ದು ರೆಡಿ ಆಗಿದ್ದೀನಿ. ನಮ್ಮ ಅಕ್ಕೋರು ಬಂದಿರೋದ್ರಿಂದ ನಮ್ಮ ಮನೆಯವ್ರು ಚಿಕನ್ ತರೋದಕ್ಕೆ ಹೋಗಿದ್ದಾರೆ. ಇವತ್ತು ಬಂದು ಸಂಡೇ. ಸೊ ಇವತ್ತು ಬಿರಿಯಾನಿ ಮಾಡಿ ಕಬಾಬ್ ಮಾಡೋಣ ಅಂತ ಇದ್ದೀನಿ ಬೆಳಗ್ಗೆ ನಾಷ್ಟಕ್ಕೆ. ಮಧ್ಯಾಹ್ನಕ್ಕೆ ಬಂದು ಚಿಕನ್ ಸಾಂಬಾರು ಮಾಡ್ಕೋಣ ಬನ್ನಿ. ಬಿರಿಯಾನಿಗೆ ಕಬಾಬ್ಗೆ ಏನು ಏನೇನು ಹಾಕ್ತೀನಿ, ಹೇಗೆ ಮಾಡೋದು ನೋಡೋಣ.
ಸೊ ಫ್ರೆಂಡ್ಸ್, ಈಗ ನಾನು ಬಿರಿಯಾನಿಗೆ ಎಣ್ಣೆ ತೊಗೊಂಡಿದ್ದೀನಿ. ಚಕ್ಕೆ, ಲವಂಗ, ಏಲಕ್ಕಿ, ಮೆಣಸು, ತುಪ್ಪ, ಮೊಸರು, ಅಕ್ಕಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ, ಪುದೀನ, ಹಾಗೆ ಚಿಲ್ಲಿ ಪೌಡ್ರು, ಹಾಗೆ ಸ್ವಲ್ಪ ಚಿಕನ್ ತೊಗೊಂಡಿದ್ದೀನಿ. ಇದಾಕಿ ಬಿರಿಯಾನಿ ಹೇಗೆ ಮಾಡೋದು ನೋಡಿ. ಈಗ ಬಿರಿಯಾನಿ ಪಾತ್ರೆ ಇಟ್ಕೊಂಡಿದ್ದೀನಿ. ಅದು ರುಚಿಗೆ ಬೇಕಾದಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕ್ಕೊಂಡು ಸ್ಪೈಸಸ್ ಎಲ್ಲ ಹಾಕ್ಕೊತಿದ್ದೀನಿ. ಸ್ಪೈಸಸ್ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊತಿದ್ದೀನಿ. ಈರುಳ್ಳಿ ಹಾಕ್ಕೊಂಡು ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಬರೋ ಹಾಗೆ ಫ್ರೈ ಮಾಡ್ಕೊಳ್ಳೋಣ. ಸೊ ಗೋಲ್ಡನ್ ಕಲರ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳೋಣ. ಈಗ ಒಂದು ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ಕೊತೀನಿ. ಆಮೇಲೆ ಈ ಥರ ಜಾಸ್ತಿ ಇಂಗ್ರೀಡಿಯೆಂಟ್ಸೇ ಇಲ್ಲ, ಈ ಥರ ಬಿರಿಯಾನಿ ಮಾಡ್ಕೊತೀನಿ ಫ್ರೆಂಡ್ಸ್, ಸಖತ್ತಾಗಿರುತ್ತೆ. ಶುಂಠಿ ಬೆಳ್ಳುಳ್ಳಿ ಸ್ಮೆಲ್ಲ ಹೋಗೋವರೆಗೂ ಅದು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಈಗ ಚಿಲ್ಲಿ ಪೌಡ್ರು ಹಾಕ್ಕೊತೀನಿ. ನಿಮಗೆ ಚಿಲ್ಲಿ ಪೌಡ್ರು ಖಾರ ಖಾರನೂ ಬೇಕು ಕಲರು ಬೇಕು ಅಂದರೆ ಆಶೀರ್ವಾದ್ ತೊಗೊಳ್ಳಿ, ಚೆನ್ನಾಗಿರುತ್ತೆ. ಅದು ಖಾರನೂ ಇರುತ್ತೆ, ಕಲರು ಬರುತ್ತೆ. ಸೊ ಖಾರದ ಪುಡಿ ಘಾಟೆಲ್ಲ ಹೋಗೋವರೆಗೂ ಅದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಈಗ ಚಿಕನ್ ಹಾಕ್ಕೊತೀನಿ. ಚಿಕನ್ ಹಾಕ್ಕೊಂಡು ಅದರಲ್ಲೇ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಒಂದೆರಡು ನಿಮಿಷ ಬೇಯಕ್ಕೆ ಬಿಟ್ಟು ಆಮೇಲೆ ಟೊಮೆಟೊ ಹಾಕ್ಕೊತೀನಿ. ಈಗ ಟೊಮೆಟೊ ಹಾಕ್ಕೊಂಡು ಟೊಮೆಟೊ ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊತೀನಿ. ಈಗ ಟೊಮೆಟೊ ಸಾಫ್ಟ್ ಆದಮೇಲೆ ಸ್ವಲ್ಪ ಮೊಸರು ಹಾಕ್ಕೊಳ್ಳೋಣ. ಒಂದು ಟೂ ಹಂಡ್ರೆಡ್ ಗ್ರಾಮಷ್ಟು ಮೊಸರು ತೊಗೊಂಡಿದ್ದೀನಿ ಅರ್ಧ ಕೆ ಜಿ ಚಿಕನ್ಗೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಬೇಕು. ಆಮೇಲೆ ಕೊತ್ತಂಬರಿ ಪುದೀನ ಎರಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊತೀನಿ. ನೋಡಿ ಫ್ರೆಂಡ್ಸ್, ನೋಡೋಕ್ಕೆ ಕಲರೇ ಒಂಥರ ಚೆನ್ನಾಗಿದೆ. ಫ್ರೆಂಡ್ಸ್, ಈಗ ಇದು ಹಿಂಗೆ ಫ್ರೈ ಆಗ್ತಿರಲಿ.
ಸೊ ಫ್ರೆಂಡ್ಸ್, ಇನ್ನೊಂದು ಕಡೆ ಬಿಸಿನೀರು
ಈಗ ಒಂದು ಕಡೆ ಇಟ್ಕೊಂಡಿದ್ದೆ, ಅದು ಚೆನ್ನಾಗಿ ಕುದ್ಮೇಲೆ ಅದಕ್ಕೆ ಅಕ್ಕಿ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಿದ್ದೀನಿ. ಅನ್ನ ಒಂದು ಸ್ವಲ್ಪ ಒಂದು ಸೆವೆಂಟಿ ಪರ್ಸೆಂಟ್ ಬೇಯಬೇಕು, ಬೆಂದಮೇಲೆ ದಮ್ ಕಟ್ಟೋದು. ಸೊ ಅಕ್ಕಿ ಹಾಕಿದ್ದೀನಿ. ಸೊ ಈಗ ಗ್ರೇವಿ ಇಷ್ಟು ಫ್ರೈ ಆಗಿದೆ, ಅದರಲ್ಲೇ ಒಂದು ಸ್ವಲ್ಪ ಲಿಡ್ ಕ್ಲೋಸ್ ಮಾಡಿ ಚಿಕನ್ ಬೇಯಿಸ್ಕೊಳ್ಳೋಣ.
ನೋಡಿ, ಆಗಾಗ ತಿರ್ಸ್ಕೊಡ್ತಿರ್ಬೇಕಾಗತ್ತೆ, ಯಾಕಂದರೆ ತಳ ಹಿಡಿದ್ಬಿಡುತ್ತೆ. ಸೊ ಚಿಕನ್ ಚೆನ್ನಾಗಿ ಬೇಯೋವರೆಗೂ ತಿರ್ಸ್ಕೊಡ್ತಾನೆ ಇರಬೇಕು. ಸೊ ಫ್ರೆಂಡ್ಸ್, ಈಗ ಅನ್ನ ಬೆಂದಿದೆ. ಸೊ ಈಗ ಚಿಕನ್ ಲಿಡ್ ತೆಗ್ದೀನಿ, ಚಿಕನ್ ನೋಡ್ತೀನಿ ಹೆಂಗೆ ಬೆಂದಿದೆ ಅಂತ. ಒಂದು ಸತಿ ತಿರ್ಸ್ಕೊಟ್ಟಿದ್ದೀನಿ, ಚಿಕನ್ ಚೆನ್ನಾಗಿ ಬೆಂದಿದೆ. ಸೊ ಈಗ ಅನ್ನ ಬೇಯಿಸ್ಕೊಂಡಿದ್ನಲ್ಲ, ಅದನ್ನ ಎತ್ತಿ ಚಿಕನಲ್ಲಿ ಹಾಕ್ಕೊತೀನಿ. ನೀರೆಲ್ಲ ಚೆನ್ನಾಗಿ ಸೋರಿಸಿ ಹಾಕ್ಕೋಬೇಕು. ಈಗ ಅನ್ನ ಎತ್ತಿ ಚಿಕನ್ ಗ್ರೇವಿಗೆ ಒಳಗಡೆ ಹಾಕ್ಕೊತೀನಿ ದಮ್ ಕಟ್ಟೋದಕ್ಕೆ. ಸೊ ಒಂದು ಏಯ್ಟಿ ಪರ್ಸೆಂಟಷ್ಟು ನೀರೆಲ್ಲ ತೆಗ್ದು ಹಾಕ್ಕೋಬೇಕಾಗುತ್ತೆ. ಒಂದು ಟ್ವೆಂಟಿ ಪರ್ಸೆಂಟ್ ನೀರಿರಬೇಕು, ಯಾಕಂದರೆ ಇನ್ನೊಂದು ಟ್ವೆಂಟಿ ಪರ್ಸೆಂಟ್ ಅನ್ನ ಬೇಯಬೇಕಲ್ವ. ಸೊ ಹಾಗಾಗಿ ಒಂದು ಸ್ವಲ್ಪ ನೀರಿದ್ದರೆ ಸಾಕು, ಇನ್ನೆಲ್ಲ ನೀರು ಅದರಲ್ಲೇ ಬಿಟ್ಬಿಡಿ. ಸೊ ಅನ್ನ ಎಲ್ಲ ಹಾಕ್ಕೊತಿದ್ದೀನಿ. ಸೊ ಅನ್ನ ಹಾಕ್ಕೊಂಡಿದ್ದೀನಿ. ಈಗ ಅದ್ರ ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ಳೋಣ. ತುಪ್ಪ ಹಾಕ್ಕೊಂಡು ಅದ್ರ ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಮತ್ತು ಪುದೀನ ಕಟ್ ಮಾಡಿ ಇಟ್ಕೊಂಡು ಅದನ್ನು ಹಾಕ್ಕೊತಿದ್ದೀನಿ. ನಿಮಗೆ ಬೇಕಾದ್ರೆ ಕೇಸರಿ ಕಲರು ಹಾಕ್ಕೋಬೋದು, ಬಟ್ ಕಲರ್ ಬ್ಯಾನ್ ಆಗಿದೆ ಅಲ್ವ, ಸೊ ನಾನು ಅದಕ್ಕೋಸ್ಕರ ಕೇಸರಿ ಹಾಕ್ತಿಲ್ಲ. ಈಗ ದಮ್ ಕಟ್.
ಹೆಂಗೈತೆ ಮನೆ?
ಚೆನ್ನಾಗದ.
ಸೊ ಫ್ರೆಂಡ್ಸ್, ಈಗ ಕಬಾಬಿಗೆ ರೆಡಿ ಮಾಡ್ಕೊಳ್ಳೋಣ. ಚಿಕನ್ ತೊಗೊಂಡು ಅದಕ್ಕೊಂದು ಮೊಟ್ಟೆ ಹಾಕ್ಕೊತಿದ್ದೀನಿ. ಮೊಟ್ಟೆ ಹಾಕ್ಕೊಂಡು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಮೊಟ್ಟೆ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಿದ್ದೀನಿ. ಸೊ ಈಗ ಮತ್ತೆ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ನಾವು ಹಾಕಿರೋ ಮೊಟ್ಟೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಕಬಾಬ್ ಪೌಡರು ಎಲ್ಲ ಚೆನ್ನಾಗೇ ಇಟ್ಕೋಬೇಕು. ಪೀಸ್ಗೆ ಚೆನ್ನಾಗಿ ಇಟ್ಕೊಳ್ಳೋವರೆಗೂ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ತಿರಬೇಕು, ಆಗಲೇ ಕಬಾಬ್ ಚೆನ್ನಾಗಿರುತ್ತೆ. ಕಬಾಬ್ ಪೌಡ್ರು ಒಂದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ.
ಈಗ ಇನ್ನು ಸ್ವಲ್ಪ ಕಬಾಬ್ ಪೌಡ್ರ್ ಹಾಕ್ಕೊತೀನಿ. ಮೇ ಬಿ ಕಲರ್ ಬ್ಯಾನ್ ಆಗಿರೋದಕ್ಕೆ ಅನಿಸುತ್ತೆ ಫ್ರೆಂಡ್ಸ್, ಕಬಾಬಲ್ಲಿ ಕಬಾಬ್ ಪೌಡ್ರ್ ಎಷ್ಟೇ ಹಾಕ್ಕೊಂಡು ಮಿಕ್ಸ್ ಮಾಡಿದ್ರೂ ಕಲರ್ ಬರ್ತಿಲ್ಲ. ಮುಂಚೆ ಒಂದು ಪ್ಯಾಕೆಟ್ ಹಾಕ್ಕೊಂಡಿದ್ದ ತಕ್ಷಣ ಕಲರ್ ಬಂದ್ಬಿಡೋದು, ಈಗ ಒಂದೂವರೆ ಪ್ಯಾಕೆಟ್ ಹಾಕ್ಕೊತಿದ್ದೀನಿ ಹತ್ತತ್ರ, ಆದರೂ ಕಲರ್ ಬಂದಿಲ್ಲ.
ಇದೇನು ಉಪ್ಪ?
ಸೊ ಇನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ.
ಪುಡಿ ಉಪ್ಪು,
ಒಂದು ಚಿಟಿಕೆ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಿದ್ದೀನಿ.
ಪುಡಿ ಪುಡಿ ಉಪ್ಪು. ನಮ್ಮ ಪುಡಿ ಪುಡಿ ಉಪ್ಪು.
ಸೊ ಫ್ರೆಂಡ್ಸ್, ಈಗ ಇನ್ನೊಂದು ಕಡೆ ಎಣ್ಣೆ ಇಟ್ಕೊಂಡಿದ್ದೀನಿ ಕಾಯೋದಕ್ಕೆ. ಸೊ ಎಣ್ಣೆ ಇಟ್ಕೊಂಡು ಕಬಾಬು ಕಲಿಸ್ಕೊತಿದ್ದೀನಿ. ಸೊ ಈಗ ಎಣ್ಣೆ ಕಾದಿದೆ, ಕಬಾಬ್ ಹಾಕ್ಕೊತಿದ್ದೀನಿ ಒಂದೊಂದೇ. ಕೆಲವೊಬ್ಬರು ರುಬ್ಬಿ ಕೂಡ ಮಾಡ್ತಾರೆ, ಬಟ್ ಈಗ ಬೆಳಗ್ಗೆನೇ ಬಿರಿಯಾನಿ ಮಾಡಿ ಟೈಮ್ ಹೋಗಿದೆ ಫ್ರೆಂಡ್ಸು, ಅದಕ್ಕೋಸ್ಕರ ನಾನು ಹಾಗೆ ಮಾಡ್ಕೊತಿದ್ದೀನಿ. ಸೊ ಮಕ್ಕಳು ಕೂಡ ರುಬ್ಬಾಕದೆ ಖಾರ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ಅವ್ರಿಗೆ ಈ ಥರ ಮಾಡಿದ್ರೇ ಇಷ್ಟ. ಸೊ ಅದಕ್ಕೆ ಹೀಗೆ ಮಾಡ್ಕೊಡ್ತಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ಕಬಾಬ್ ಒಂದೊಬ್ಬೆ ಆಗಿದೆ, ಇನ್ನೊಂದೊಬ್ಬೆ ಹಾಕೋತಿದ್ದೀನಿ. ಸೊ ಫ್ರೆಂಡ್ಸ್, ಇಷ್ಟೇ ಕಬಾಬ್ ಮಾಡೋದು. ಸೊ ನೋಡಿ, ಬಿರಿಯಾನಿ ದಮ್ ಕಟ್ಟಿದೆ, ತೆಗೆದು ನೋಡಿದ್ರೆ ಎಷ್ಟು ಚೆನ್ನಾಗಾಗಿದೆ. ಈಗ ಮೊಸರು ಬಜ್ಜಿಗೆ ಫ್ರೆಂಡ್ಸ್, ಒಂದು ಬಟ್ಟಲ್ಲಿ ಈರುಳ್ಳಿ ತಗೊಂಡು ಅದಕ್ಕೆ ಕೊತ್ತಂಬರಿ ಪುದೀನ ಹಾಕ್ಕೊಂಡು ಒಂದು ಸ್ವಲ್ಪ ಮೊಸರು ಹಾಕೋತೀನಿ.
ಬೇಗ ಬೇಗ ಕಬಾಬ್ ತಿನ್ಕೊಂಡು ಹೋಗ್ಬಿಟ್ಟು ಬ್ರೆಡ್ ತಗೊಂಡ್ಬಂದ್ಬಿಟ್ಟು ಬ್ರೆಡ್ಗೆ ಇದು
ಸ್ವಲ್ಪ ಮೊಸರು ಹಾಕ್ಕೊಂಡು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ತಿರ್ಸ್ಕೊಳ್ಳೋಣ.
ಜೇನುತುಪ್ಪ, ಜೇನುತುಪ್ಪ ಕೊಡು. ಇದು ಕುಡಿ ಕಡಿಯೇ ಹಿಂಗೆ ಸುಮ್ಮನೆ ನೀನು
ನೀನು ಹಿಂದೆ ಕುತ್ಕೊಂಡು ತಿರ್ಗ್ತಾ ಇದ್ರೆ ಏನ್ ಮಾಡ್ಲಿ ನಾನು? ಹಾ, ಆಯ್ತು ಬಿಡು, ಚೆನ್ನಾಗಿ. ಸೋಚ್ ನೋಡಿ ಫ್ರೆಂಡ್ಸ್, ನಮ್ಮನೆ ಬಿರಿಯಾನಿ ಮಾಡಿದರೆ ನಮ್ಮ ಮರಿಗೆ ಬಿರಿಯಾನಿ ಬೇಡ ಅಂದ್ಬಿಟ್ಟು ಮ್ಯಾಗಿ ಮಾಡಿಸ್ಕೊಂಡು ತಿಂತಾ ಇದ್ದಾಳೆ ನೋಡಿ. ಮ್ಯಾಗಿ ಇವಳಿಗೋಸ್ಕರ ಬಿರಿಯಾನಿ ಮಾಡಿ ಕಬಾಬ್ ಮಾಡಿ ಎಲ್ಲ ಮಾಡಿದರೆ ಮ್ಯಾಗಿ ಬೇಕಾದ್ರೆ ಮ್ಯಾಗಿ ತಿಂತಾ ಇದ್ದಾಳೆ.
ಫ್ರೆಂಡ್ಸ್, ಗುಡ್ ಈವ್ನಿಂಗ್. ಎಲ್ಲರೂ ಏನು ಮಾಡ್ತಿದ್ದೀರಾ? ಈಗ ಟೈಮ್ ಬಂದು ಸಂಜೆ ಐದೂವರೆ ಆಗಿದೆ. ಸೊ ನಮ್ಮ ಮರಿಗೆ ಈಗ ಬೋರ್ ಆಗ್ತಾಯಿದೆಯಂತೆ. ಸೊ ಹೊರಗಡೆ ಹೋಗ್ಬೇಕು. ಏನಕ್ಕವ ನಾವು ಹೊರಗಡೆ ಹೋಗ್ತಾರ ಸೋಜು?
ಬ್ಯಾಡ್.
ಬ್ಯಾಟ್ ತರಕ್ಕಂತೆ. ಸೊ ನಮ್ಮ ಮರಿಗೆ ನಮ್ಮ ಮರಿ ಹತ್ರ ಬಾಲ್ ಇದೆ, ಬ್ಯಾಟ್ ಇಲ್ಲ. ಸೊ ಬ್ಯಾಟ್ ಇಸ್ಕೊಂಡು ಕ್ರಿಕೆಟ್ ಆಡ್ತೀನಿ ಅಂತ ಹೇಳ್ತಾಳೆ. ಸೊ ಅದಕ್ಕೆ ಬ್ಯಾಟ್ ತರಕ್ಕೆ ಹೋಗೋಣ ಬನ್ನಿ. ಎಂಥ ಬ್ಯಾಟ್ ಬೇಕವ? ದೊಡ್ಡ ಬ್ಯಾಟ್ ಬೇಕಂತೆ ಫ್ರೆಂಡ್ಸ್. ಸೊ ಬನ್ನಿ, ಎಂಥ ತೊಗೊತಾಳೆ ಹೋಗಿ ನೋಡೋಣ. ಫ್ರೆಂಡ್ಸ್, ಶಾಪಲ್ಲಿ ಕ್ರೌಡ್ ಜಾಸ್ತಿ ಇರೋ ಕಾರಣದಿಂದ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಸೊ ನೋಡಿ, ನಮ್ಮ ಮರಿ ಬ್ಯಾಟ್ ತೊಗೊಂಡಿದೆ. ತೋರ್ಸವ, ಎಂತ ತೊಗೊಂಡವ ಬ್ಯಾಟು? ಚೆನ್ನಾಯ್ತಾ? ಸೊ ಬ್ಯಾಟ್ ತೊಗೊಂಡು ನಮ್ಮ ಅಕ್ಕ ಮಕ್ಕಳಿಗೆ ನಮಗೆ ಎಲ್ಲ ತಿಂಡಿ ಕೊಡ್ಸಿದ್ರು, ತೊಗೊಂಡು ಮನೆಗೆ ಬಂದಿದ್ದೀವಿ. ಈಗ ತಿನ್ನಬೇಕು.
ಸೊ ಫ್ರೆಂಡ್ಸ್, ಇದು ಚಿಕನ್ ಸಾರಿಗೆ ತೊಗೊಂಡಿರೋದು ಐಟಮ್ಸು. ಬನ್ನಿ ಒಂದೊಂದೇ ಹಾಕಬೇಕಾದ್ರೆ ಹೇಳ್ತೀನಿ ಏನು ಹಾಕ್ತೀನಿ ಅಂತ. ಈಗ ಕುಕ್ಕರ್ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊತಿದ್ದೀನಿ. ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ತೀನಿ. ಹಾಗೆ ಬೆಳ್ಳುಳ್ಳಿ ಮತ್ತು ಶುಂಠಿ ಹಾಕ್ಕೊತಿದ್ದೀನಿ. ಈಗ ಚೆನ್ನಾಗಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಆದಮೇಲೆ ಟೊಮೆಟೊ ಹಾಕ್ಕೊತಿದ್ದೀನಿ. ಒಂದರಲ್ಲಿ ಒಂದು ಅರ್ಧ ಟೊಮೆಟೊ ಒಂದು ಅರ್ಧ ಟೊಮೆಟೊ ಹಾಕ್ಕೊಂಡು ಫ್ರೈ ಮಾಡ್ಕೊತಿದ್ದೀನಿ. ಈಗ ಚಕ್ಕೆ ಲವಂಗ ಒಂದೆರಡು ಪೆಪ್ಪರು, ಒಣಗಿದ ಮೆಣಸಿನ್ಕಾಯಿ ಒಂದು ಮೂರು ಹಾಕ್ಕೊಂಡಿದ್ದೀನಿ. ಹಾಗೆ ತೆಂಗಿನಕಾಯಿ ಹಾಕ್ಕೊತಿದ್ದೀನಿ. ತೆಂಗಿನಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ಒಂದು ಸ್ವಲ್ಪ ಬಿಸಿ ಆದಮೇಲೆ ಟೊಮೆಟೊ ಎಲ್ಲ ಒಂದು ಸ್ವಲ್ಪ ಫಿಫ್ಟಿ ಪರ್ಸೆಂಟಷ್ಟು ಬೆಂದಿದೆ. ಈಗ ಚಿಕನ್ ಮಸಾಲ ಒಂದು ಸ್ವಲ್ಪ ಹಾಕ್ಕೊತೀನಿ. ಹಾಗೆ ಧನಿಯಾ ಪುಡಿ ಒಂದೆರಡು ಸ್ಪೂನ್ ಹಾಕ್ಕೊತೀನಿ. ಸ್ಟವ್ ಆಫ್ ಮಾಡಿಕೊಂಡು ಇದನ್ನೆಲ್ಲ ಸ್ವಲ್ಪ ಬೇಯಿಸ್ಕೊಳ್ಳೋಣ. ಕುಕ್ಕರ್ ಬಿಸಿ ಇರುತ್ತಲ್ಲ, ಅದರಲ್ಲೇ ಬಿಸಿ ಆಗುತ್ತೆ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡೆ. ಬನ್ನಿ ಈಗ ಇದನ್ನು ಮಿಕ್ಸಿ ಮಾಡ್ಕೊಂಬರೋಣ, ನುಣ್ಣಗೆ ರುಬ್ಕೊಂಬರೋಣ. ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ, ಈಗ ರುಬ್ಕೊಂಬರೋಣ. ಸೊ ಫ್ರೈ ಮಾಡ್ಕೊಂಡಿದ್ನಲ್ಲ ಅದೇ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿ ಹಾಕಿ ಚಿಕನ್ ಹಾಕ್ಕೊಂಡು ಬೇಯಿಸ್ಕೊತಿದ್ದೀನಿ. ಸೊ ಚಿಕನ್ ಸ್ವಲ್ಪ ಬೆಂದಿದೆ. ಈಗ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಿದ್ದೀನಿ. ಉಪ್ಪು ಹಾಕ್ಕೊಂಡು ಒಂದೆರಡು ನಿಮಿಷ ಬೇಯಿಸಿದಾದಮೇಲೆ ಮಸಾಲೆ ಹಾಕ್ತಿದ್ದೀನಿ. ಮಸಾಲೆ ಹಾಕ್ಕೊಂಡು ಒಂದೆರಡು ನಿಮಿಷ ಕುದಿಸ್ಕೋತೀನಿ. ಹಾಗೆ ಸ್ವಲ್ಪ ನೀರು ಹಾಕ್ಕೊಂಡೆ. ನೀರು ಹಾಕಿ ಉಪ್ಪು ಟೇಸ್ಟ್ ಮಾಡಿಕೊಂಡು ಉಪ್ಪು ಕಡಿಮೆ ಆಗಿದ್ದರೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊತಿದ್ದೀನಿ. ಮತ್ತು ಒಂದೆರಡು ವಿಸಿಲ್ ಕೂಗಿಸ್ಕೊಬರೋಣ. ನೋಡಿ ಫ್ರೆಂಡ್ಸ್, ಒಂದೆರಡು ವಿಸಿಲ್ ಆದಮೇಲೆ ಸಾಂಬಾರು ಹೀಗಿದೆ. ಚಿಕನ್ ಸಾರು ರೆಡಿ. ಒಂದೆರಡು ನಿಮಿಷ ಈಗ ಕುಕ್ಸ್ ಬೇಯಿಸ್ಕೊತಿದ್ದೀನಿ. ಸೊ ಫ್ರೆಂಡ್ಸ್, ಈಗ ಸಿಂಪಲ್ಲಾಗೊಂದು ಉಪ್ಪು ಖಾರ ಫ್ರೈ ಮಾಡ್ಕೊತಿದ್ದೀನಿ. ಈಗ ಕುಕ್ಕರ್ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಂಡು ಚಿಕನ್ ಹಾಕ್ಕೊತಿದ್ದೀನಿ. ಚಿಕನ್ ಒಂದೆರಡು ನಿಮಿಷ ಹಾಗೆ ಉಪ್ಪು ಹಾಕಿ ಬೇಯಿಸ್ಕೊಂಡು ಒಂದೆರಡು ನಿಮಿಷ ಬೇಯಿಸ್ಕೊತೀನಿ. ಹಾಗೆ ಒಂದು ಲೋಟ ನೀರು ಹಾಕ್ಕೊತೀನಿ. ಚಿಕ್ಕ ಲೋಟದಲ್ಲಿ ಒಂದು ಲೋಟ ನೀರು ಹಾಕ್ಕೊಂಡು ಒಂದೆರಡು ವಿಸಿಲ್ ಬೇಯಿಸ್ಕೊಬರೋಣ. ಎರಡು ವಿಸಿಲ್ ಕೂಗಿಸ್ಕೊಳ್ಳೋಣ. ಈಗ ಲಿಡ್ ಕ್ಲೋಸ್ ಮಾಡಿ. ಈಗ ಒಂದು ಬಾಣಲೆ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊತಿದ್ದೀನಿ. ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಫ್ರೈ ಆಗಲಿ. ಚೆನ್ನಾಗಿ ಒಂದು ಸ್ವಲ್ಪ ಈರುಳ್ಳಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳೋಣ. ಈಗ ಚಿಕನ್ ಬೆಂದಿದ್ದು ಬೇಯಿಸ್ಕೊಂಡಿದ್ದು, ಈಗ ಚಿಕನ್ ಐತೆ ಅದ್ರಲ್ಲಿ ಹಾಕ್ಕೊಳ್ಳೋಣ. ಚಿಕನ್ ಹಾಕ್ಕೊಂಡು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಅದರಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ ಎಲ್ಲ ಚಿಕನ್ಗೆ ಸ್ವಲ್ಪ ಇದಾಗಬೇಕು. ಈಗ ಚಿಲ್ಲಿ ಪೌಡ್ರು ಹಾಕ್ಕೊತಿದ್ದೀನಿ ಆಶೀರ್ವಾದ್. ಅದು ಖಾರನೂ ಇರುತ್ತೆ, ಕಲರು ಇರುತ್ತೆ ಲೈಟಾಗಿ. ಸೊ ಅದಕ್ಕೆ ಕಲರ್ ಬರಲಿ ಅಂತ ಸ್ವಲ್ಪ ಅದು ಹಾಕ್ಕೊತಿದ್ದೀನಿ. ಅದು ಹಾಕ್ಕೊಂಡು ಒಂದು ಎರಡು ನಿಮಿಷ ಬೇಯಿಸ್ಕೊಂಡು ಆಮೇಲೆ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಸೊ ಫ್ರೆಂಡ್ಸ್ ನೋಡಿ ಆಗಿದೆ. ಇದು ಸಿಂಪಲ್, ಬೇಗ ಆಗುತ್ತೆ ಮತ್ತು ಚೆನ್ನಾಗೂ ಇರುತ್ತೆ ಟೇಸ್ಟು. ಮಾಡ್ಕೊತೀನಿ. ಸೊ ಫ್ರೆಂಡ್ಸ್ ಈಗ ಅಡುಗೆ ಎಲ್ಲ ಆಗಿದೆ. ಸೊ ನೋಡಿ ಮಕ್ಕಳು ಹೆಂಗೆ ಆಟ ಆಡ್ತಾ ಇದ್ದಾರೆ. ಬ್ಯಾಟು ಬಾಲ್ ಬಂದಿದ್ದೇ ಸರಿ, ಇಲ್ಲಿ ಬೇರೆ ಏನೂ ಆಟ ಆಡೋದಕ್ಕಾಗೋದಿಲ್ವಲ್ಲ. ಸೊ ಬ್ಯಾಟು ಬಾಲ್ ಇಸ್ಕೊಂಡು ಇದ್ದಿದ್ದರಿಂದ ರೂಮಲ್ಲಿ ಹೀಗೆ ಆಟ ಆಡ್ತಾಯಿದ್ದಾರೆ. ಸೊ ಒಂದು ಸ್ವಲ್ಪ ಎಂಜಾಯ್ ಮಾಡಿದ್ರು ಅಂದ್ಕೊಂಡೆ ನಾನು. ಅನ್ಸುತ್ತೆ ನನಗನ್ಸೋ ಪ್ರಕಾರ ಇಲ್ಲೇನೂ ಆಟ ಆಡೋಕ್ಕಿರಲ್ಲ, ಮೇ ಬಿ ಅವ್ರಿಗೆ ತುಂಬ ಬೋರ್ ಆಗುತ್ತೆ, ಹೇಗಿರ್ತಾರೋ ಅಂತ ಅಂದ್ಕೊಂಡಿದ್ದೆ. ಸೊ ನಿನ್ನೆ ರಾತ್ರಿ ಒಂದು ಸ್ವಲ್ಪ ಆಟ ಆಡ್ಕೊಂಡಿದ್ರು. ಸೊ ಫ್ರೆಂಡ್ಸ್ ಇವರೆಲ್ಲ ಆಟ ಆಡಿದ್ದು ಮುಗಿಸಿದ ಮೇಲೆ ನಮ್ಮ ಮನೆಯವ್ರು ಬರ್ತಾರೆ ಅಷ್ಟರಲ್ಲಿ. ಆಮೇಲೆ ಎಲ್ಲರೂ ಊಟ ಮಾಡೋಣ. ಎಲ್ಲ ಊಟ ಮಾಡಿಕೊಂಡು ಆಮೇಲೆ ಹಣ್ಣಿದೆ, ಮೊನ್ನೆ ಮಾಲ್ಗೆ ಹೋಗಿ ತಂದಿದ್ದು, ಏನಾದರೂ ಹಣ್ಣು ಕಟ್ ಮಾಡ್ಕೊಂಡು ತಿನ್ನೋಣ.
ನೋಡಿ ಫ್ರೆಂಡ್ಸ್, ನೀರು ಖಾಲಿಯಾಗಿದೆ ಅಂತ ನೀರು ಓಡಿಸ್ತಿದ್ರೆ ಆಟೋ ಒಳಗೆ ಬಿಟ್ಟು ಬಂದು ನೀರು ಹೇಗೆ ಬರುತ್ತೆ ಅಂತ ನೋಡ್ತಾ ಇದ್ದಾರೆ, ಹೇಗೆ ಓಡಿಸ್ತೀವಿ ಅಂತ. ಸೊ ಕ್ಯಾಮ್ರಾ ಆನ್ ಮಾಡಿದ್ರೆ ಸಾಕು, ನಮ್ಮ ಚಿಕ್ಕ ಮರಿ ಮುಖ ಮುಚ್ಕೊಂಡ್ಬಿಡ್ತಾಳೆ. ನಾಚಿಕೆ ಜಾಸ್ತಿ ಸ್ವಲ್ಪ ನಮ್ಮ ಮರಿಗೆ.
ಆಮೇಲೆ ಒಳಗ್ ಬಾಲ್ ಬೆಳ್ಸ್ಬಿಟ್ಗೆ ಸೋಜು, ಒಳಗ್ ಬಾಲು.
ನೋಡಿ.
ಹಾಯ್ ಫ್ರೆಂಡ್ಸ್, ಮೊನ್ನೆ ಮಾಲಿಂದ ನೋಡಿ ಪೈನಾಪಲ್ ತಂದಿದ್ವಿ, ಸ್ವಲ್ಪ ಕಾಯಾಗಿತ್ತು. ಸೊ ಎರಡು ದಿನ ಬಿಟ್ವಿ, ಈಗ ಹಣ್ಣಾಗಿದೆ. ಬನ್ನಿ ಈಗ ಕಟ್ ಮಾಡ್ಕೊಂಡು ತಿನ್ನೋಣ, ಉಪ್ಪು ಖಾರ ಹಾಕೊಂಡು ಚೆನ್ನಾಗಿರುತ್ತೆ. ಸೊ ಫ್ರೆಂಡ್ಸ್, ಈಗ ಇಷ್ಟು ಕಟ್ ಮಾಡಿದ್ದೀನಿ, ಬಟ್ ಇಷ್ಟು ಕಟ್ ಮಾಡ್ಕೊಂಡು ತಿನ್ನಬಾರ್ದು, ಇನ್ನೂ ಕಟ್ ಮಾಡಬೇಕು. ಯಾಕಂದ್ರೆ ಇಲ್ಲಿ ಮುಳ್ತರ ಇರುತ್ತಲ್ಲ, ಅದೆಲ್ಲ ಹೊಟ್ಟೆಯೊಳಗೆ ಹೋಗ್ಬಾರ್ದು ಅಂತಾರೆ. ಸೊ ಇನ್ನೂ ಕಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಕಟ್ ಮಾಡಿದೆ, ಇಷ್ಟೇ ಇಷ್ಟ ಆಗಿದೆ. ಸೊ ಇಷ್ಟು ಚಿಕ್ಕದಾಗಿರ್ಬೇಕು, ಇದು ದಪ್ಪದಾಗಿದ್ದಾಗ ತಿನ್ನಬಾರ್ದು, ಅದು ಮುಳ್ತರ ಇರುತ್ತಲ್ಲ, ನಾಲ್ಗೆಲ್ಲ ಸ್ಕ್ರಾಚ್ ಆಗುತ್ತೆ. ಸೊ ಈಗ ಕಟ್ ಮಾಡಿದ್ದೀನಿ, ಕಟ್ ಮಾಡಿ ನಮ್ಮ ಮಕ್ಳಿಗೆ ಕೊಡೋಣ ಬನ್ನಿ. ಮನೆ ಪೈನಾಪಲ್ ತಿಂತೀಯಾ? ಬಾ ಮನೆ, ಪೈನಾಪಲ್ ಕೊಡ್ತೀನಿ, ಟೇಸ್ಟ್ ಮಾಡಿ ಹೇಳು ಹೇಗೈತೆ ಅಂತ. ನೋಡಿ ಫ್ರೆಂಡ್ಸ್, ಫಸ್ಟ್ ನಮ್ಮ ಮರಿಗೆ ಕೊಡ್ತೀನಿ, ದೊಡ್ಡ ಮರಿಗೆ ತಿಂದು ಟೇಸ್ಟ್ ಹೇಗಿದೆ ಅಂತ ಹೇಳ್ತಾನೆ. ನೋಡಿ
ಚೆನ್ನಾಗಿದೆ.
ಚೆನ್ನಾಗಿದೆ ಅಂತೆ ಫ್ರೆಂಡ್ಸ್. ಹುಳಿ ಇಲ್ಲ ಕಾಯಿ, ಹುಳಿ ಇದೆಯಾ ಸ್ವೀಟ್ ಇದೆಯಾ?
ಸ್ವೀಟ್.
ಸ್ವೀಟ್ ಆಗಿದೆಯಂತೆ ಪೈನಾಪಲ್. ಫ್ರೆಂಡ್ಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Thank you, bye.